ನಮಸ್ತೆ ಫ್ರೆಂಡ್, ಜ್ಯೋತಿ ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವಾಗ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮೊಟೊ ಗೊಜ್ಜಿಗೆ ಬೇಕಾಗಿರೋ ಸಾಮಗ್ರಿಗಳು: ಟೊಮೊಟೊ ಹೆಚ್ಚಿರೋದು, ಈರುಳ್ಳಿ ಹೆಚ್ಚಿರೋದು, ಬೆಳ್ಳುಳ್ಳಿ ಜಜ್ಜಿದ್ದೀನಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಾಯಿ ತುರಿ, ಜೀರಿಗೆ, ಎಣ್ಣೆ, ಉಪ್ಪು. ಇಷ್ಟು ಸಾಮಗ್ರಿಗಳು ಬೇಕು ಫ್ರೆಂಡ್. ಮಾಡುವ ವಿಧಾನ ತೋರಿಸ್ತೀನಿ. ಬಾಣಲೆ ಇಟ್ಟಿದ್ದೀನಿ ಫ್ರೆಂಡ್, ಎಣ್ಣೆ ಬಿಟ್ಟಿದ್ದೀನಿ. ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕುಟ್ಟಿರೋ ಬೆಳ್ಳುಳ್ಳಿ, ಈರುಳ್ಳಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ನೋಡ್ಕೋಬೇಕು ಫ್ರೆಂಡ್. ಈರುಳ್ಳಿ, ಉಪ್ಪು, ಜೀರಿಗೆ, ಕರಿಬೇವು, ಸಾಸಿವೆ ಎಲ್ಲ ನೀಟಾಗಿ ಬೆಂದಿದೆ. ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಹಸಿ ವಾಸನೆ ಹೋಗಬೇಕು, ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಫ್ರೆಂಡ್. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್. ಉಪ್ಪು ಹಾಕಿ ಒಂದು ಮಿಕ್ಸ್ ಕೊಡೋದು. ಖಾರ ಪುಡಿ, ಸಾಂಬಾರು ಪುಡಿ ನಾವು ಒಟ್ಟಿಗೆ ಮಿಲ್ ಮಾಡಿಸಿದ್ದೀವಿ ಫ್ರೆಂಡ್. ಖಾರ ಪುಡಿ, ಸಾಂಬಾರು ಪುಡಿ.
ಎಷ್ಟು ಬೇಕೋ ಸ್ವಲ್ಪ ನೀರು ಹಾಕ್ಕೊಬೇಕು ಫ್ರೆಂಡ್. ಘಮ ಘಮ ಅಂತೈತೆ ಫ್ರೆಂಡ್. ಕಾಯಿ ಹಾಕ್ತಾಯಿದ್ದೀನಿ ಇವಾಗ ಲಾಸ್ಟ್. ಕಾಯಿ ಹಾಕಿ ಒಂದು ಮಿಕ್ಸ್ ಹೊಡೆದ್ರೆ ಒಂದು ಐದು ನಿಮಿಷ ಬೇಯಿಸಿದರೆ ಟೊಮೊಟೊ ಗೊಜ್ಜು ರೆಡಿ. ಇಡ್ಲಿ ನೋಡಿ ಫ್ರೆಂಡ್, ಇಡ್ಲಿ ಎಷ್ಟು ಚೆನ್ನಾಗಿ ಒಂಚೂರು ಅಂಟಿಸ್ತಾ ಇಲ್ಲ, ಆ ಥರ ಬರ್ತಾವೆ. ಚೆನ್ನಾಗಿ ಬರ್ತವೆ. ನಾನು ಒಬ್ಬಳೇ ಹಿಡ್ಕೊಬೇಕು ಫ್ರೆಂಡ್ ಮೊಬೈಲ, ಅದಕ್ಕೆ ಇದು ಬಿಗಿ ಸಿಗ್ತಿಲ್ಲ ಎತ್ತಕ್ಕೆ. ಚೂರು ಅಂಟಿಸ್ತಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ.